Ignite ಮಾಹಿತಿಗೆ ಸ್ವಾಗತ, ನಮಸ್ಕಾರ. ಗಾಜಾ ಸಭೆ ಕೊನೆಗೂ ಈಜಿಪ್ಟ್ನಲ್ಲಿ ಅಂತ್ಯವಾಗಿದೆ. ಇಲ್ಲಿ ಪ್ರಪಂಚದ ಪ್ರಮುಖ ನಾಯಕರು ಅಂದರೆ ಅಮೆರಿಕದ ಪ್ರಧಾನಿ ಟ್ರಂಪ್, ಇಟಲಿಯ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಹಾಗೂ ಫ್ರಾನ್ಸ್ನ ಪ್ರಧಾನಿ ಇಮ್ಯಾನ್ಯುಯಲ್ ಮ್ಯಾಕ್ರೋನ್ ಮತ್ತು ಯು ಕೆಯ ಪ್ರಧಾನಿ ಕೀವ್ ಸ್ಟಾರ್ಮರ್ ಇನ್ನೂ ಅನೇಕ ಪ್ರಮುಖರು ಭಾಗವಹಿಸಿದರು. ಈ ಸಭೆ ಏನೋ ಶಾಂತಿಯುತವಾಗಿ ನೆರವೇರಿದೆ. ಇದಕ್ಕಿಂತ ಮುಂಚೆ ಟ್ರಂಪ್ ಇಸ್ರೇಲ್ನ ಇಸ್ರೇಲಿಗೆ ಭೇಟಿ ನೀಡಿ ಅಲ್ಲಿನ ಸಂಸತ್ತನ್ನು ಉದ್ದೇಶಿಸಿ, ಅಲ್ಲಿನ ಸಂಸತ್ತನ್ನು ಕ್ನೆಸೆಟ್ ಎಂದು ಕರೆಯುತ್ತಾರೆ, ಅಲ್ಲಿ ಟ್ರಂಪ್ ಇಸ್ರೇಲ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಇದಲ್ಲದೆ ಅಲ್ಲಿ ಬೆಂಜಮಿನ್ ನೆತನ್ಯಾಹು ಟ್ರಂಪ್ನನ್ನು ಆಡಿ ಹೊಗಳಿದೂ ಆಯಿತು. ಸ್ನೇಹಿತರೆ, ಇದೆಲ್ಲ ಒಂದು ಕಡೆ ಆದರೆ ಗಾಜಾ ಪೀಸ್ ಸಮ್ಮಿಟಲ್ಲಿ ಪಾಕ್ ಪ್ರಧಾನಿ ಟ್ರಂಪ್ನ ಹೊಗಳಿ ಹೊಗಳಿ ನಗೆ ಪಾಟಲಿಗೆ ಒಳಗಾಗಿದ್ದೂ ಆಯಿತು. ನಿಜಕ್ಕೂ ಈ ಪೀಸ್ ಸಮ್ಮಿಟ್ ಯಶಸ್ಸನ್ನು ಖಂಡಿತ ಅಂದರೆ ಒಂದು ರೀತಿಯ ಯಶಸ್ಸನ್ನು ಕಂಡಿದೆ. ಗಾಜಾ ಪೀಸ್ ಸಮ್ಮಿಟಿನ ನಿಬಂಧನೆ ಪ್ರಕಾರ ಇಪ್ಪತ್ತು ಇಸ್ರೇಲ್ ಒತ್ತೆಯಾಳುಗಳನ್ನು ಇಲ್ಲಿವರೆಗೂ ಹಮಾಸ್ ಬಿಟ್ಟುಕೊಟ್ಟಿದೆ ಮತ್ತು ಎರಡು ಸಾವಿರ ಪ್ಯಾಲೆಸ್ಟೀನ್ ಕೈದಿಗಳನ್ನು ಇಸ್ರೇಲ್ ಬಿಟ್ಟುಕೊಟ್ಟಿದೆ. ಇನ್ನು ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ಒತ್ತೆಯಾಳುಗಳು ಹಮಾಸ್ ಬಳಿ ಇದ್ದಾರೆ. ಒಟ್ಟಾರೆ ಗಾಜಾ ಶಾಂತಿ ಒಪ್ಪಂದ ಸಭೆ ಒಂದು ರೀತಿಯ ಯಶಸ್ಸನ್ನು ಕಂಡಿದೆ. ಆದರೆ ಸ್ನೇಹಿತರೆ, ಮಿಡಲ್ ಈಸ್ಟ್ನಲ್ಲಿ ಯಾವಾಗ ಯುದ್ಧವು ಭುಗಿಲೇಳ್ತದೋ ಅಥವಾ ಅಮೇರಿಕ ಯಾವಾಗ ತನಗೆ ಬೇಕಾದ ಹಾಗೆ ಅಲ್ಲಿ ತನ್ನ ಕೈ ಚಳಕವನ್ನು ತೋರಿಸುತ್ತದೋ ಅದು ಗೊತ್ತಿಲ್ಲ. ಒಟ್ಟಾರೆ ಈ ಗಾಜಾ ಪೀಸ್ ಸಮಿಟ್ ಶಾಂತಿಯುತವಾಗಿ ಏನೋ ನೆರವೇರಿದೆ ಮತ್ತು ಟ್ರಂಪ್ನ ಅಡ್ಮಿನಿಸ್ಟ್ರೇಷನ್ ಒಳಗೆ ಅಥವಾ ಇವನ ಆಡಳಿತ ಒಳಗೆ ಈ ಒಂದು ಸಮ್ಮಿಟ್ ಶಾಂತಿಯುತವಾಗಿ ನೆರವೇರಬಹುದು. ಅಂದರೆ ಎಲ್ಲ ತರಹದ ಒತ್ತೆಯಾಳುಗಳು ಬಿಡುಗಡೆ ಆಗಬಹುದು. ಆದರೂ ಕೂಡ ಇದೊಂದು ಯಕ್ಷ ಪ್ರಶ್ನೆಯಾಗಿಯೇ ನಿಂತಿದೆ. ಒಟ್ಟಾರೆ ಸ್ನೇಹಿತರೆ, ಏನೇ ಆದರೂ ಒಂದು ಶಾಂತಿ ಮಿಡಲ್ ಈಸ್ಟ್ನಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.